ನಮಸ್ತೆ, welcome to my YouTube channel The World of Knowledge. ಇವತ್ತಿನ ವಿಡಿಯೋದಲ್ಲಿ ನಾವು ಕಲಿಕಾ ಫಲಗಳನ್ನಾಧರಿಸಿ ರೂಪಣಾತ್ಮಕ ಮೌಲ್ಯಮಾಪನ ಎರಡು ವಿಷಯ ಪರಿಸರ ಅಧ್ಯಯನ ಐದನೇ ತರಗತಿ ಹದಿನೈದು ಅಂಕಗಳ ಒಂದು ಮಾದರಿ ಪ್ರಶ್ನೆ ಪತ್ರಿಕೆಯನ್ನು ಇವತ್ತು ಚರ್ಚಿಸೋಣ. ಫಸ್ಟ್ ಮೇನ್ ಕ್ವೆಶನ್, ಅಂತಾರಾಷ್ಟ್ರೀಯ ಕ್ರೀಡೆಗಳ ಹೆಸರು ಬರೆಯಂತಿದೆ. ಇದಕ್ಕೆ ಎರಡು ಅಂಕ. ಎರಡನೇದು, ಈ ಒಗಟುಗಳಿಗೆ ಉತ್ತರ ಬರೆ, ಇದು ಎರಡು ಅಂಕಗಳ ಪ್ರಶ್ನೆ. ಮೂರನೇ ಮೇನ್ ಪ್ರಶ್ನೆ, ಕೆಳಗೆ ಕೊಟ್ಟಿರುವ ಸಂಪನ್ಮೂಲಗಳನ್ನು ನವೀಕರಿಸಬಹುದಾದ ಹಾಗೂ ನವೀಕರಿಸಲಾಗದ ಸಂಪನ್ಮೂಲಗಳಾಗಿ ವಿಂಗಡಿಸಿ ಬರೆಯಂತಿದೆ. ಇದಕ್ಕೆ ಎರಡು ಅಂಕ. ನಾಲ್ಕನೇ ಮೇನ್ ಪ್ರಶ್ನೆ, ಈ ನೈಸರ್ಗಿಕ ಸಂಪನ್ಮೂಲಗಳ ಉಪಯೋಗಗಳನ್ನು ಬರೆ, ಇದಕ್ಕೆ ಎರಡು ಅಂಕ. ಐದನೇ ಮೇನ್ ಕ್ವೆಶ್ಚನ್, ಕೆಳಗಿನ ಪ್ರಶ್ನೆಗಳಿಗೆ ಉತ್ತರ ಬರೆಯಂತಿದೆ. ಸೊ ಮೂರು ಪ್ರಶ್ನೆಗಳಿದ್ದಾವೆ, ಒಂದು ಪ್ರಶ್ನೆಗೆ ಒಂದು ಅಂಕದಂತೆ. ಆರನೇ ಮೇನ್ ಪ್ರಶ್ನೆ, ನೀರಿನ ಆಕಾರಗಳು ಏಕೆ ಕಲುಷಿತಗೊಳ್ಳುತ್ತವೆ ವಿವರಿಸಿ ಬರೆ. ಅರಣ್ಯಗಳ ಸಂರಕ್ಷಣೆ ನಮ್ಮೆಲ್ಲರ ಜವಾಬ್ದಾರಿ ಏಕೆ ವಿವರಿಸು. ಸೊ ಇದಕ್ಕೆ ಒಂದು ಪ್ರಶ್ನೆಗೆ ಎರಡು ಅಂಕದಂತೆ, ಒಟ್ಟು ಎರಡು ಪ್ರಶ್ನೆಗಳಿದ್ದಾವೆ, ಟೋಟಲಿ ನಾಲ್ಕು ಅಂಕಗಳು. ನನ್ನ ಚಾನಲ್ಗೆ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಐಕಾನ್ ಮಾಡಿ, ಹೊಸ ನೋಟಿಫಿಕೇಷನ್ ನಿಮಗೆ ಸಿಗುತ್ತೆ. ವಿಡಿಯೋ ಇಷ್ಟ ಆಗಿದೆ ಅಂದ್ಕೊತೀನಿ. ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದ.